ಈಗ ರೋಡ್ ಶೋಗಳು ಬಹಳಷ್ಟು ಸದ್ದು ಮಾಡ್ತಾ ಇದ್ರೆ, ಆದರೆ ಸಮಾವೇಶಗಳು ಮಾತ್ರ ಎಲ್ಲೋ ಒಂದು ಕಡೆ ಫೇಲ್ ಆಗ್ತಾ ಇದೆಯಾ ಅನ್ನುವಂತಹ ಚರ್ಚೆ ನಡೀತಾ ಇದೆ. ಲೋಕಸಭಾ ಸಮರದಲ್ಲಿ ಸಮಾವೇಶಗಳು ಸಕ್ಸಸ್ ಆಗ್ತಾ ಇಲ್ಲ. ಘಟಾನುಘಟಿ ನಾಯಕರು ಸಮಾವೇಶಗಳಿಗೆ ಬರ್ತಾ ಇಲ್ಲ. ಜನ ಜನರನ್ನ ಕರೆ ತರೋದಕ್ಕೇನೆ ರಾಜಕೀಯ ನಾಯಕರು ಹೈರಾಣಾಗಿ ಹೋಗಿದ್ದಾರೆ. ಮುಂಚೆ ಸಮಾವೇಶ ಇದೆ ಅಂದ ತಕ್ಷಣ ಆ ಸಮಾವೇಶಕ್ಕೆ ಭಾಗಿಯಾಗೋದಿಕ್ಕೆ ಅಂತಲೇ ಬೇರೆ ಬೇರೆ ಭಾಗದಿಂದ ಜನ ಬರ್ತಾ ಇದ್ರು, ಕಾರ್ಯಕರ್ತರು ಬರ್ತಾ ಇದ್ರು. ಆದ್ರೆ ಈಗ ಘಟಾನುಘಟಿ ನಾಯಕರು ಸಮಾವೇಶಕ್ಕೆ ಬರ್ತಾರೆ ಅಂತ ಅಂದ್ರೂ ಕೂಡ ಜನ ಬರ್ತಾ ಇಲ್ಲ. ಜನರನ್ನ ಕರೆ ತರೋದಿಕ್ಕೆ ರಾಜಕೀಯ ನಾಯಕರು ಹರಸಾಹಸ ಪಡಬೇಕಾಗಿದೆ. ಸಂಘಟಕರ ನಿರೀಕ್ಷೆ ಹುಸಿಯಾಗಿಸಿದ ಬೃಹತ್ ಸಮಾವೇಶ, ಜನರ ಮುಂದೆ ಅಬ್ಬರಿಸಲು ರೆಡಿಯಾದ ನಾಯಕರಿಗೆ ಜನ ಬರ್ದೇ ಇರೋದು ದೊಡ್ಡ ನಿರಾಸೆಯನ್ನ ತಂದೊಡ್ಡಿದೆ. ಸಮಾವೇಶಗಳಿಗೆ ಜನರನ್ನ ಸೇರಿಸೋದೇ ದೊಡ್ಡ ಸವಾಲಾಗಿದೆ ನಾಯಕರಿಗೆ. ನರೇಂದ್ರ ಮೋದಿ, ಮಲ್ಲಿಕಾರ್ಜುನ ಖರ್ಗೆ ಸೇರಿದ ಹಾಗೆ ಯಾವ ಸಮಾವೇಶಕ್ಕೂ ಕೂಡ ಜನ ಬರ್ತಾ ಇಲ್ಲ. ನಿರೀಕ್ಷೆ ಮಾಡದ ಪ್ರಮಾಣದಲ್ಲಿ ಜನ ಬರ್ತಿಲ್ಲ. ಬರುವ ಜನರನ್ನ ಹಿಡಿದಿಟ್ಕೊಳ್ಳೋದೇ ಸಂಘಟನಾಕಾರರಿಗೆ ಒಂದು ದೊಡ್ಡ ಸವಾಲಾಗಿದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಪೈದನ್ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಚುನಾವಣೆ ಅಂದ ತಕ್ಷಣ ಅಲ್ಲಿ ಪ್ರಚಾರ ಸಭೆ, ದೊಡ್ಡ ದೊಡ್ಡ ಸಮಾವೇಶ ಬಹಳ ನಾರ್ಮಲ್ ಆಗಿ ನಡೆಯುತ್ತೆ. ಆದ್ರೆ ಪ್ರತಿ ಬಾರಿ ಟ್ರೆಂಡ್ ಚೇಂಜ್ ಆಗತ್ತೆ ನಿಜ, ಆದ್ರೆ ಸಮಾವೇಶದ ವಿಚಾರದಲ್ಲೂ ಟ್ರೆಂಡ್ ಚೇಂಜ್ ಆಗಿದೆಯಾ ಈ ಬಾರಿ ಎಲೆಕ್ಷನ್ ನ ಟೈಮ್ ಅಲ್ಲಿ? ಯಾಕಂದ್ರೆ ಸಮಾವೇಶ ಮಾಡಿದ್ರೆ ಜನ ಜಮಾಯಿಸ್ತಾ ಇದ್ರು ಅಲ್ಲಿ. ಈ ಬಾರಿ ಸಮಾವೇಶಗಳು ಸಕ್ಸಸ್ ಆದಂತೆ ಕಾಣ್ತಾ ಇಲ್ಲ. ಜನರನ್ನು ಸೇರ್ಸೋದೇ ಬಹಳ ದೊಡ್ಡ ಟಾಸ್ಕ್ ಆಗಿ ಹೋಗಿತ್ತು ನಾಯಕರಿಗೆ.
ಎಸ್, ಕರ್ನಾಟಕದಲ್ಲಿ ನಡೀತಿರ್ತಕ್ಕಂಥ ಲೋಕಸಭಾ ಚುನಾವಣೆಯ ಸಮರದಲ್ಲಿ ಈ ಬಾರಿ ಬೃಹತ್ ಸಮಾವೇಶಗಳಿಗೆ ಹೆಚ್ಚು ಜನರು ಸೇರದೇ ಇರತಕ್ಕಂಥ ನಾವು ಗಮನಿಸಬಹುದಾಗಿದೆ. ಯಾಕೆಂದ್ರೆ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಮತ್ತು ದೊಡ್ಡ ಪ್ರಮಾಣದಲ್ಲಿ ಸಮಾವೇಶಗಳು ನಡೀತಾ ಇತ್ತು. ಆ ಸಮಾವೇಶಗಳಿಗೆ ಭಾರಿ ಸಂಖ್ಯೆಯ ಜನ ಕೂಡ ಸೇರ್ತಾ ಇದ್ರು. ಅದಕ್ಕೆ ಬಹಳ ಪ್ರಮುಖವಾಗಿರುವಂತ ಕಾರಣ, ಯಾರ ಭಾಷಣವನ್ನ ಕೇಳಬೇಕಾಗಿತ್ತು ಅವರ ಭಾಷಣ ಕೇಳಿಕೆ ದೂರದ ಊರುಗಳಿಂದ ಬರ್ತಾ ಇದ್ರು, ಪ್ಲಾನ್ ಮಾಡ್ತಾ ಇದ್ರು, ದೊಡ್ಡ ಸಂಖ್ಯೆಯಲ್ಲಿ ಸೇರ್ತಾ ಇದ್ರು. ಈ ಸಮಾವೇಶಕ್ಕೆ ಇಷ್ಟು ಜನರು ಸೇರಿದ್ರು ಅಂತಕ್ಕಂಥದ್ದು ಮರುದಿನ ಎಲ್ಲೋ ಒಂದ್ ಕಡೆ ದೊಡ್ಡ ಮಟ್ಟದ ಚರ್ಚೆ ಕೂಡ ಕಾರಣ ಆಗ್ತಾ ಇತ್ತು. ಆ ಸಮಾವೇಶದ ಮೂಲಕ ಒಂದು ಅಜೆಂಡಾ ಸೆಟ್ ಮಾಡುವ ಕೆಲಸವನ್ನು ಕೂಡ ನಾಯಕರುಗಳು ಮಾಡ್ತಾ ಇದ್ರು. ಆದ್ರೆ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಗಮನಿಸಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೀತಾ ಇರುವಂತಹ ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಸಮಾವೇಶಗಳಿಗೆ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ದೇ ಇರತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಅದು ಪ್ರಧಾನಿ ನರೇಂದ್ರ ಮೋದಿ ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ ಇರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದ ಯಾವುದೇ ನಾಯಕರು ಬೃಹತ್ ಸಮಾವೇಶದ ಮೂಲಕ ಮತಯ ಮತಯಾಚನೆ ಮಾಡುವಂತ ಪ್ರಯತ್ನ ಮಾಡಿದ್ರು ಕೂಡ ನಿರೀಕ್ಷಿತ ಪ್ರಮಾಣದಲ್ಲಿ ಜನ ಬರದೇ ಇರತಕ್ಕಂಥ ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಹಾಗಾಗಿಯೇ ಜನರನ್ನ ಸಮಾವೇಶಕ್ಕೆ ಕರೆದುಕೊಂಡು ಬರ್ತಕ್ಕಂಥದ್ದು ಸಂಘಟಕರಿಗೆ ದೊಡ್ಡ ಮಟ್ಟದ ಸಮಸ್ಯೆಗಳಾಗಿದೆ. ಅದಕ್ಕೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಕಾರಣಗಳು ಕೂಡ ಇದೆ. ಯಾಕೆಂದ್ರೆ ಜನರಿಗೆ ಸಹಜವಾಗಿ ಯಾವ ನಾಯಕನ ಭಾಷಣವನ್ನ ಕೇಳಬೇಕಾಗಿತ್ತು ಅವರ ಮೇಲೆ ಇರ್ತಕ್ಕಂಥ ಕ್ರೇಜ್ ಕಡಿಮೆ ಆಗಿರ್ತಕ್ಕಂಥ ಒಂದ್ ಕಡೆ ಆದ್ರೆ, ಅತಿಯಾಗಿರ್ತಕ್ಕಂಥ ಬಿಸಿಲು ಒಂದ್ ಕಡೆ, ಮತ್ತು ಸಮಾವೇಶಕ್ಕೆ ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ನೀಡತಕ್ಕಂಥ ಆರ್ಥಿಕವಾದಂತ ಕೆಲವೊಂದಷ್ಟು ಸಹಾಯ ಏನಿತ್ತು ಅದು ಕಡಿಮೆ ಆಗಿರ್ತಕ್ಕಂಥದ್ದು. ಮತ್ತು ಈ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಹಣವನ್ನೇ ವ್ಯಯ ಮಾಡೋ ಸಂಬಂಧಪಟ್ಟಾಗೆ ಒಂದಷ್ಟು ರಿಸ್ಟ್ರಿಕ್ಷನ್ ಅವರೇ ಹಾಕೊಂಡಿರ್ತಕ್ಕಂಥದ್ದು. ಮತ್ತು ಸಮಾವೇಶಕ್ಕೆ ಬರ್ತಕ್ಕಂತ ಏನು ಜನರಿಗೆ ಊಟದ ವ್ಯವಸ್ಥೆ ಮಾಡ್ಲಿಕ್ಕೆ ಈ ಬಾರಿ ಅವಕಾಶ ಇಲ್ಲ, ಯಾಕಂದ್ರೆ ಚುನಾವಣಾ ಆಯೋಗ ಅದಕ್ಕೆ ನಿರ್ಬಂಧವನ್ನು ಹೇರಿದೆ. ಹಾಗಾಗಿ ಯಾರನ್ನ ಯಾವ ಪ್ರಮಾಣದಲ್ಲಿ ಯಾವ ಸ್ವರೂಪದಲ್ಲಿ ಕರೆದುಕೊಂಡು ಬರ್ಬೇಕಾಗಿತ್ತು ಆ ಕರೆದುಕೊಂಡು ಬರ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಊಟದ ವ್ಯವಸ್ಥೆ ಮಾಡ್ಲಿಕ್ಕಾಗಲ್ಲ, ಆರ್ಥಿಕವಾಗಿ ಬಲ ಕೊಡ್ಲಿಕ್ಕಾಗಲ್ಲ. ಚುನಾವಣಾ ಆಯೋಗದ ನಿರ್ಬಂಧಗಳು ಮತ್ತು ಬಹಳಷ್ಟು ಕಟ್ಟುನಿಟ್ಟಿನಾಗಿರ್ತಕ್ಕಂಥ ಕ್ರಮಗಳು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಕ್ರೇಜ್ಗಳು ಕಡಿಮೆ ಆಗಿರ್ತಕ್ಕಂಥದ್ದು, ಅಜೆಂಡಾ ಸೆಟ್ ಮಾಡುವಂತ ಪ್ರಯತ್ನ ವಿಫಲವಾಗ್ತಾ ಇರತಕ್ಕಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಎಲ್ಲಾ ರಾಜಕೀಯ ಪಕ್ಷಗಳ ನಾಯಕರು ಕೂಡ ದೊಡ್ಡ ಸಮಾವೇಶ ಮಾಡ್ಲಿಕ್ಕೆ ಹೆಣಗಾಡ್ತಾ ಇದ್ದಾರೆ.
Okay
ಅದು ಎಲ್ಲಾ ನಾಯಕರು ಕೂಡ ಅನ್ವಯವಾಗಿದೆ. ಹಾಗಾಗಿಯೇ ಹದ್ನಾಲ್ಕು ಮತ್ತು ಹತ್ತೊಂಬತ್ತರ ಚುನಾವಣೆ ಗಮನಿಸಿದ್ರೆ ಈ ಬಾರಿ ಕರ್ನಾಟಕದಲ್ಲಿ ಬೃಹತ್ ಸಮಾವೇಶಗಳು ಆಶಾದಾಯಕವಾಗಿರ್ತ ಫಲಿತಾಂಶಗಳು ನೀಡ್ತಾ ಇಲ್ಲ. ಬದಲಾಗಿ ರೋಡ್ ಶೋ ಮತ್ತು ಕಾರ್ನರ್ ಸಭೆಗಳೇ ಅತಿ ಹೆಚ್ಚು ಪರಿಣಾಮಕಾರಿಯಾಗಿರ್ತಕ್ಕಂಥ ನಿಲುವಿಗೆ ಎಲ್ಲ ಪಕ್ಷಗಳು ಬಂದಿದ್ದಾವೆ.
yes, thank you Anand ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.